ನಮಸ್ಕಾರ ಸ್ನೇಹಿತರೆ, welcome to adugemane. ಇವತ್ತಿನ ರೆಸಿಪಿ ಏನಂದರೆ ಮಲೆನಾಡಿನ Special ಸ್ವೀಟ್ ಬನ್ಸ್. ಬಾಳೆಹಣ್ಣನ್ನು ಬಳಸ್ಕೊಂಡು ಮಾಡುವಂತಹ ಸ್ವೀಟ್ ಬನ್ಸ್. ನೋಡಿ, ಇಷ್ಟು ಬಾಳೆಹಣ್ಣಿದೆ. ನಾನು ಏಲಕ್ಕಿ ಬಾಳೆಹಣ್ಣ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಪಚ್ಚ
ಬಾಳೆಹಣ್ಣಿನಿಂದನೂ ಮಾಡ್ತಾರೆ, ಅಂದರೆ ದೊಡ್ಡದು ಬಾಳೆಹಣ್ಣು ಬರುತ್ತಲ್ವ, ಆ ಬಾಳೆಹಣ್ಣಿನಿಂದನೂ ಮಾಡ್ತಾರೆ. ನಾನಿವತ್ತು ಏಲಕ್ಕಿ ಬಾಳೆಹಣ್ಣಿಂದ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಬಾಳೆಹಣ್ಣು ಯಾವುದೇ ಬಾಳೆಹಣ್ಣಾಗಿರಲಿ ಚೆನ್ನಾಗಿ ಹಣ್ಣಾಗಿರಬೇಕು. ಆ ರೀತಿಯಾಗಿರುವಂತಹ ಬಾಳೆಹಣ್ಣನ್ನ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಆ್ಯಕ್ಚುಲಿ ಇದನ್ನು ಮೈದಾ ಹಿಟ್ಟಿನಿಂದ ಮಾಡ್ತಾರೆ. ನಾನಿಲ್ಲಿ ಮೈದಾದ ಬದಲು ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಬಾಳೆಹಣ್ಣೆಲ್ಲ ಸುಲಿದು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟು, ಸಕ್ಕರೆ, ಮೊಸರು, ಜೀರಿಗೆ, ಅಡುಗೆ ಎಣ್ಣೆ, ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಸ್ವಲ್ಪ ಯೂಸ್ ಮಾಡಬೇಕು. ಯಾವುದೇ ಸ್ವೀಟ್ಗಾಗಲಿ ಸ್ವಲ್ಪ ಉಪ್ಪನ್ನು ಬಳಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಅಡುಗೆ ಎಣ್ಣೆನೂ ಅಷ್ಟೇ, ನೀವು ಮನೇಲಿ ಯಾವುದು ಅಡುಗೆಗೆ ಯೂಸ್ ಮಾಡ್ತಿರೋ ಎಣ್ಣೆ, ಆ ಎಣ್ಣೆನ ಸ್ವಲ್ಪ ಯೂಸ್ ಮಾಡಿಕೊಂಡ್ರೆ ಆಯಿತು. ಅದಕ್ಕೆ ಅಂತ ಬೇರೆ ಎಣ್ಣೆ ಏನು ಬೇಕಾಗಿಲ್ಲ. ಸೊ ಇಲ್ಲಿ ಎಲ್ಲ ಬಾಳೆಹಣ್ಣು ಸಿಪ್ಪೆನ ತೆಗೆದುಕೊಂಡು ಬಾಳೆಹಣ್ಣೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಾಳೆಹಣ್ಣನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶರ್ ಮೂಲಕ ಅಥವಾ ನಾನಿಲ್ಲಿ ಫೋರ್ಕ್ ತೊಗೊಂಡಿದ್ದೀನಿ, ಯಾವುದ್ರ ಮೂಲಕ ಆದರೂ ಪರವಾಗಿಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈಗ ನೋಡಿ, ಬಾಳೆಹಣ್ಣು ಆಲ್ಮೋಸ್ಟ್ ಸ್ಮ್ಯಾಶ್ ಆಗಿದೆ, ಬಟ್ ಇನ್ನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಇಂಗ್ರೀಡಿಯೆಂಟ್ ಹಾಕುವಾಗ್ಲೂ ಒಂದೊಂದು ಸಾರಿಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಸ್ಮ್ಯಾಶರ್ ಮೂಲಕ ಇನ್ನು ಸ್ವಲ್ಪ ಸ್ಮ್ಯಾಶ್ ಆಗಬೇಕಾಯಿತು. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಹಾಗೆ ಸಕ್ಕರೆ ಹಾಕಿದ್ವಲ್ಲ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಅನಂತರ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಯಾವ ರೀತಿಯಾಗಿದೆ ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದೊಂದು ಹಾಕಿದ ತಕ್ಷಣ ನಾನು ಎಲ್ಲದನ್ನೂ ಮಿಕ್ಸ್ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಒಂದೊಂದು ಇಂಗ್ರೀಡಿಯೆಂಟ್ ಆದ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಾತ್ರ ಕಂಪಲ್ಸರಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ನೋಡಿ, ಅಡುಗೆ ಎಣ್ಣೆನ ಬಳಸ್ಕೊಂಡು
ಸಾಕು.
ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆನ ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹಸಿಟ್ಟು.
ಸ್ವಲ್ಪ ಸ್ವಲ್ಪ ಹಾಕು, ದಾರ್ಕ ಹಾಕು.
ಈಗ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಹುಳಿ ಬರುತ್ತಲ್ಲ, ಅದರಿಂದ ಬನ್ಸ್ ಚೆನ್ನಾಗಿ ಉಬ್ಬುತ್ತೆ.
ಮಾಡು.
ಹಾಗೆ ಫ್ರಿಜ್ಜಿಂದ ತೆಗೆದು ತಣ್ಣಗಿರುವಂತಹ ಮೊಸರನ್ನ ಯೂಸ್ ಮಾಡಬೇಡಿ. ಫ್ರಿಜ್ಜಿಂದ ತೆಗೆದು ಹೊರಗಡೆ ಇಟ್ಟು ಅನಂತರ ನೀವು ಸ್ವಲ್ಪ ಹೊತ್ತು ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ತಣ್ಣಗಿರುವಂತಹ ಮೊಸರನ್ನ ಯೂಸ್ ಮಾಡಬಾರ್ದು, ಚೆನ್ನಾಗಿ ಬರೋದಿಲ್ಲ. ಈಗ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು.
ಹ್ಞೂ, ಲೈಟಾಗಿ ಹಾಕು ಸುಮ್ಮನೆ.
ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈಗ ಹಿಟ್ಟನ್ನು ಹಾಕ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಂಡು ನಾವು ಬೀಟ್ ಮಾಡ್ಕೊಬೇಕು.
ಹ್ಞೂ, ಸಾಕು. ಹ್ಞೂ, ಚೆನ್ನಾಗಿ ಅದ್ರ ಮೇಲೆ ಸವರು, ಫುಲ್ ಸವರು.
ಆಗ ಅದ್ರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೋಡಿಕೊಂಡು ಎಷ್ಟೆಷ್ಟು ಬೇಕು ಹಿಟ್ಟನ್ನು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದೇ ಸತಿ ಹಿಟ್ಟನ್ನು ಹಾಕ್ಬಾರ್ದು. ಲಮ್ಸ್ ಎಲ್ಲ ಚೆನ್ನಾಗಿ ಒಡೆಯೋ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ರೆಡಿಯಾಗಿದೆ.
ಒಂಚೂರು ಎಣ್ಣೆ ಹಾಕು.
ಈ ರೀತಿಯಾಗಿ ರೆಡಿ ಆಗಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅಷ್ಟು ಗಟ್ಟಿ ಬೇಡ, ಇನ್ನೂ ಸಾಫ್ಟ್ ಇರಬೇಕು. ಆ ರೀತಿಯಾಗಿ ನಾವು ಕಲಿಸ್ಕೊಬೇಕು. ಕಲಿಸ್ಕೊಂಡಿದ ನಂತರ ಎಣ್ಣೆನ ಈ ರೀತಿಯಾಗಿ ಎಲ್ಲ ಮೇಲೆ ಸವರಿ ಇಡಬೇಕು. ಇದು 8 ಅವರ್ಸ್ ಆಗಬೇಕು, ಆಗಲೇ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನೈಟ್ ಮಾಡಿಟ್ಟು ಬೆಳಗ್ಗೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. 8 ಅವರ್ಸ್ ಆದ್ರೇ ಚೆನ್ನಾಗಿ ಬರೋದು. ಈ ರೀತಿಯಾಗಿ ಚೆನ್ನಾಗಿ ಸುತ್ತ ಎಣ್ಣೆ ಹಾಕಿ ಸವರಿ ಇಟ್ಬಿಟ್ರೆ ಚೆನ್ನಾಗಾಗುತ್ತೆ. 8 ಅವರ್ಸ್ ನಂತರ ಹೇಗಾಗಿದೆ ಹಿಟ್ಟು ಅಂತ ನೋಡೋಣ. ನೋಡಿ, ಚೆನ್ನಾಗಿ ಸಾಫ್ಟಾಗಿತ್ತು. ನಾನು ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಚೆನ್ನಾಗಿ ಸಾಫ್ಟಾಗಿ ಆಗಿತ್ತು. ಸ್ವಲ್ಪ ಮೈದಾನ ಬಳಸ್ಕೊಳ್ತಾ ಇದ್ದೀನಿ. ತುಂಬ ಮೈದಾನ ಬಳಸಬೇಡಿ, ಯಾಕಂದರೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಆಗುತ್ತೆ ಲಟ್ಟಿಸ್ಕೊಳ್ಳೋವಾಗೆ. ಸೊ ಹಾಗಾಗಿ ಸ್ವಲ್ಪ ಮೈದಾನ ಬಳಸ್ಕೊಂಡು ಲಟ್ಟಿಸ್ಕೊಂಡೆ. ನೋಡಿ, ಎಣ್ಣೆಗೆ ಹಾಕಿದ್ದೀನಿ. ನೋಡಿ, ಈಗ ಪೂರಿ ಹುಬ್ದಾಗೆ ಹುಬ್ಬುತ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಉಬ್ಬಿ ಬರಬೇಕು. ಚೆನ್ನಾಗಿ ಆಗ್ತಾಯಿದೆ ನೋಡಿ. ಈಗ ಸ್ವಲ್ಪ ಸ್ವಲ್ಪ ಹಾಗೆ ಟಚ್ ಮಾಡ್ಕೊಳ್ತಾ ಇರಬೇಕು, ಸ್ವಲ್ಪ ಪ್ರೆಸ್ ಮಾಡಬೇಕು, ಆಗ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಈಗ ಮಾಡ್ಕೋಬೇಕು, ಆಗ ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಬಂದಿತ್ತು. ಓವರಾಲ್ ಬನ್ಸು ತುಂಬಾ ಟೇಸ್ಟ್ ಇತ್ತು. ನೋಡಿ, ಈ ರೀತಿಯಾಗಿ ಆಗಬೇಕು. ಆದಷ್ಟು ಎಣ್ಣೆನೆಲ್ಲ ಅಲ್ಲೇ ಚೆನ್ನಾಗಿ ಸೋತ್ಸೋ ರೀತಿಯಾಗಿ ಸ್ವಲ್ಪ ತೇತ ನಂತರ ಸ್ವಲ್ಪ ತಿಟ್ಕೊಳ್ಳಿ. ಆನಂತರ ಟಿಶ್ಯೂ ಪೇಪರ್ ಹಾಕ್ಕೊಂಡ್ರೆ ಒಳ್ಳೆಯದು, ಎಣ್ಣೆನೆಲ್ಲ ಹೀರ್ಕೊಂಡಿರುತ್ತೆ. ತುಂಬಾ ಚೆನ್ನಾಗಾಗಿತ್ತು ಬನ್ಸು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ರೀತಿಯಾಗಿ ಮಾಡ್ಕೋಬೋದು ಅಥವಾ ಟಿಫನ್ಗೂ ಸಹ ಮಾಡ್ಕೊಳ್ಬೋದು.